ಹನೂರು ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರು ಕೊಳ್ಳೇಗಾಲ ತಾಲೂಕಿನ ಪಾಳ್ಯ ಹಾಗೂ ಉಗನಿಯ ರಸ್ತೆಗೆ ಅಂದಾಜು ಐದು ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ನೀಡಿದರು. ಸುಮಾರು ವರ್ಷಗಳಿಂದ ತೀರ ಹದಗೆಟ್ಟಿದ್ದ ರಸ್ತೆಗೆ ಕಾಯಕಲ್ಪವಾಗುತ್ತಿರುವುದು ಗ್ರಾಮಸ್ಥರಲ್ಲಿ ಸಂತಸ ತಂದಿದೆ. ಓಡಾಡಲು ಆಗದಂತಹ ಇದ್ದ ರಸ್ತೆ ಇಂದು ಪಾಳ್ಯದಿಂದ ಉಗನಿಯ ರಸ್ತೆಗೆ ಆಟೋ ಕೂಡ ಹೋಗಲು ಹಿಂಜರಿಯುತ್ತಿದ್ದರು. ಇಂತಹ ರಸ್ತೆಗೆ ಚಾಲನೆ ನೀಡುತ್ತಿರುವುದು ಬಹಳ ನೆಮ್ಮದಿ ತಂದಿದೆ ಎಂದರು. ಈ ರಸ್ತೆಯ ಕಾಮಗಾರಿಯು ಪ್ರಾರಂಭವಾಗುತ್ತಿರುವುದರಿಂದ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರಿಗೆ ಗ್ರಾಮಸ್ಥರು ಜೈಕಾರ ಹಾಕಿದರು.
ಆ ಸಣ್ಣ ಸಣ್ಣ ಮಕ್ಕಳು ನಮಗೆ ಬಸ್ಸು ಸರಿಯಾಗಿ ವ್ಯವಸ್ಥೆ ಇಲ್ಲ, ಈ ರಸ್ತೆ ವ್ಯವಸ್ಥೆ ತುಂಬ ಹದಗೆಟ್ಟಿದೆ, ಯಾರೂ ಆಟೋಗಳು ಬರಲ್ಲ, ನಮ್ಮ ಶಾಲೆಗೆ ಹೋಗೋಕ್ಕೆ ಬರೋಕ್ಕೆ ಭಾಳ ಅನಾನುಕೂಲ ಅಂಥೇಳಿ ಭಾಳ ಅವತ್ತಿನ ದಿನದಲ್ಲೇ ಆ ಸಣ್ಣ ಮಕ್ಕಳು ನನಗೆ ಮನವಿ ಕೊಟ್ಟಿದ್ರು. ಅವತ್ತಿಂದಾನೂ ಸಹ ನನಗೆಲ್ಲ ಒಂದು ಕಡೆ ಈ ಒಂದು ಗ್ರಾಮಕ್ಕೆ ಮತ್ತು ಈ ರಸ್ತೆ ಅಭಿವೃದ್ಧಿ ಆಗಲೇಬೇಕು, ಈ ಭಾಗದ ಜನ ಭಾಳಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲಸ ಬೇಗನೆ ಆಗ್ಬೇಕಂತೇಳಿ ನಾನು ಆಶಿಸ್ತಿದ್ದೆ. ಬಟ್ ತಡವಾಗಾದರೂ ಈಗ ಆಗಿದೆ. ಯಾಕೆಂದರೆ ಅನುದಾನದ ಕೊರತೆ ಭಾಳ ಇರೋದ್ರಿಂದನೂ ಸಹ ಈ ಒಂದು ಕೆಲಸ, ಯಾಕೆಂದರೆ ನಾನು ಒಟ್ಟು ಕ್ಷೇತ್ರಾದ್ಯಂತ ಕ್ಯಾಬಿನೆಟ್ಟಲ್ಲಿ ಇನ್ನೂರ ನಲವತ್ತು ಕೋಟಿಗೆ ಪ್ರಸ್ತಾವನೆ ಕೊಟ್ಟಿದ್ದೆ, ಬಟ್ ಅಲ್ಲಿ ಆಗಿದ್ದೆ ಐವತ್ತು ಕೋಟಿ. ಅದಕ್ಕೆ ಮೊದಲು ಸಹ ಸುಮಾರು ಇನ್ನೂರ ಹನ್ನೆರಡು ಕೋಟಿ ಅನುದಾನ ಬಿ ಡಿ ಪಿ ಡಬ್ಲ್ಯೂ ಡಿಗೆ ಮಾತ್ರ ಬಂದಿದೆ. ಬಹುಶಃ ಈಗ ಇಂಜಿನಿಯರ್ಗಳೆಲ್ಲರೂ ಈಗೇನು ಚಿಕ್ಕಲ್ಲೂರು ರಸ್ತೆ ಇರ್ಬೋದು, ಬಂಡಳ್ಳಿ ರಸ್ತೆ ಇರ್ಬೋದು, ಮತ್ತು ಇದೆ ಆ ಕಡೆ. ಬಹುಶಃ ಇದು ಐವತ್ತು ಕೋಟಿ, ಈ ಒಂಬತ್ತು ಕಿಲೋಮೀಟ್ರು, ಅದೊಂದು ಹತ್ತು ಕಿಲೋಮೀಟ್ರು. ಅಲ್ಲದೆ ರಾಮಾಪುರದಿಂದ ಗರ್ಕೆಕಂಡಿ, ರಾಮಾಪುರದಿಂದ ಕೌದಳ್ಳಿ ಅವಷ್ಟೂ ಕಂಪ್ಲೀಟ್ ಒಂದು ಇವತ್ತು ಮೇನ್ ರೋಡ್ಗಳೆಲ್ಲ ಆಗ್ತಾ ಇದೆ. ಇನ್ನು ಉಳ್ಕೊಂಡಿರೋದು ಏನಪ್ಪ ಅಂದರೆ ಮಧುವನಹಳ್ಳಿ ಕ್ರಾಸಿಂದ ಆ ಒಂದು ಕಾಮಗೆರೆ ಕ್ರಾಸ್ ತನಕ ಒಂದು ರೀಚು, ಮತ್ತು ದೊಡ್ಡಮಲ್ಲಾಪುರದಿಂದ ಲೊಕ್ನಹಳ್ಳಿಗೆ ಇವೆರಡೊಂದು ರೀಚು ಸ್ವಲ್ಪ ಮೇನ್ ರೋಡ್ ಅದಾದರೆ, ಇನ್ನು ಬೈಲೂರು ತನಕನೂ, ಬೈಲೂರು ಮತ್ತು ಅರ್ಧನಾರಿಪುರದ ತನಕ ಮತ್ತು ವಡರ್ಪಾಳ್ಯದಲ್ಲೂ ಒಂದು ರೀಚ್ ಸ್ವಲ್ಪ ಭಾಳ ಬ್ಯಾಡಾಗಿದೆ. ಈ ಒಂದು ಎರಡು ಮೂರು ರೀಚ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ ಬಹುಶಃ ಮೇನ್ ರೋಡ್ಗಳು ಶುದ್ಧ ಆಗ್ತವೆ. ಆಮೇಲೆ ಇನ್ನೂ ಉಗನೆಯಿಂದ ಸತ್ಯಗಾಲದ ತನಕ ಇನ್ನೂ ಭಾಳಷ್ಟು ಅಲ್ಲೂ ಒಂದು ಸ್ವಲ್ಪ ಇನ್ನೂ ಒಂದು ವರ್ಸ್ಟ್ ರೀಚನ್ನು ಮಾಡೋದಿದೆ. ಅದನ್ನೇ ನೆಕ್ಸ್ಟು ಬರ್ತಕ್ಕಂಥ ಅನುದಾನದಲ್ಲಿ ಅದನ್ನು ಆದಷ್ಟು ಬೇಗ ಏನು ಪಾಳ್ಯದಿಂದ ಸತ್ಯಗಾಲದ ತನಕ ರಸ್ತೆ ಶುದ್ಧವಾಗಿರ್ಬೇಕು ಅನ್ನೋದನ್ನು ನಾವು ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದನ್ನು ಮಾಡೇ ಮಾಡ್ತೀವಿ.
ಇದರ ಅಮೌಂಟ್ ಎಷ್ಟು Sir? Amount?
ಈಗ ಪಾಳ್ಯದಿಂದ ಉಗನಿಯ ತನಕ ಎರಡು ಮೂ ಎರಡು ಕಿಲೋಮೀಟ್ರು, ಎರಡು ಪಾಯಿಂಟ್ ಮೂರು ಕಿಲೋಮೀಟ್ರು ಉದ್ದ.
ಎರಡು ಕಡೆ ಗ್ರಾಮಗಳಲ್ಲಿ, ಗ್ರಾಮದಲ್ಲಿ ಎಸ್ಪೆಷಲಿ ಪಾಳ್ಯ ಗ್ರಾಮ ಡ್ರೈನ್ಸ್ ಬರುತ್ತೆ ಮತ್ತು ಪೇವರ್ಸ್ ಬರುತ್ತೆ, ಏನು ತಾರ್ ಬಿಟ್ಟು ಇಷ್ಟನ್ನು ನೀಟಾಗಿ ಒಟ್ಟು ಐದು ಕೋಟಿ ಮೊತ್ತ.
ಎಷ್ಟು ಅಮೌಂಟ್ ಹೇಳ್ಬೋದು ಸರ್? ಅಮೌಂಟ್ ಎಷ್ಟು?
ಸೊ ಆ ಐದು ಕೋಟಿಯಲ್ಲಿ ಎರಡು ಪಾಯಿಂಟ್ ಮೂರು ಕಿಲೋಮೀಟರ್ನ ನೀಟಾಗಿ ರಸ್ತೆ ಅಗಲೀಕರಣ ಅಂದರೆ ಏನೈತೋ ಅದನ್ನು ನೀಟಾಗಿ ಮಾಡಿ ಅದನ್ನು ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಬೇಕಂಥೇಳಿ ನಾನು. ಆಮೇಲೆ ನೀರು ಸಹ ಒಂದು ಕಡೆಯಿಂದ ಒಂದು ಕಡೆಗೆ ನೀಟಾಗಿ ಹೋಗೋ ರೀತಿಯಲ್ಲಿ ಆ ಒಂದು ಜವಾಬ್ದಾರಿ ಮತ್ತು ಜಾಗೃತಿ ವಹಿಸ್ಬೇಕಂಥೇಳಿ ನಾನು ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ ಈಗಾಗಲೇ. ಅದನ್ನು ಅವರೂ ಸಹ ಮಾಡ್ತಾರೆ. ಮುಂದೆ ಈ ರಸ್ತೆ ಆದಷ್ಟು ಬೇಗ ಜನರಿಗೆ ಅನುಕೂಲ ಆಗೋದಕ್ಕೆ ನಾವು ಪೂರ್ಣಗೊಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ನಾಗಪ್ಪನವರು ಮಿನಿಸ್ಟರ್ ಆಗಿರೋಂಥ ಸಂದರ್ಭದಲ್ಲಿ ರೋಡ್ ಮಾಡಿದರು.
ಗನ್ ಕಡೆ ಗನ್ ಕಡೆ ತೆಗೆದ್ಬಿಡಿ.
ಆದರೂ ಒಬ್ಬ ರಾಜೇಗೌಡರು ಗೆದ್ದಿರು, ಅವರು ಮಾಡಲಿಲ್ಲ. ಜೊತೆಗೆ ಪರಿಮಳ ನಾಗಪ್ಪ ಗೆದ್ದಿರು, ಅವರು ಕೂಡ ಮಾಡೋಕ್ಕಾಗಲಿಲ್ಲ. ತಿರ್ಗಾ ನರೇಂದ್ರ ಅವರು ಮೂರು ಬಾರಿ ಗೆದ್ದು ಮೂರು ಅಡಿನೂ ಕೂಡ ಮಾಡಲಿಲ್ಲ. ಮಾತು ನಾವು ಕೂಡ ಕೇಳಕ್ಕೆ ಹೋದ, ಊರು ರೋಡು ರೆಡಿ ಮಾಡಿಕೊಡಿ ಅಂದದ್ಕ ಅವ್ರು ಏನು ಹೇಳಿದ್ರು, ಬೇರೆ ಹಾಕ್ಸ್ಕೊಂಡು ಬಿಟ್ರಪ್ಪ, ನಾವು ಮಾಡೋಕ್ಕಾಗಲ್ಲ ಈಗ, ನಾವು ನೋಡೋಣ ಮುಂದೆ ಅಂತ ಹೇಳಿದ್ರು. ಮಂಜುನಾಥ್ ಸಾಹೇಬರು ಗೆದ್ದು ಏಳು ವರ್ಷ ಮೇಲೆ ಮೂರು ತಿಂಗಳು ನಡೀತಾ ಇದೆ. ಅದರೊಳಗೆ ಇವತ್ತು ನಮ್ಮ ರೋಡ್ಗೆ ಐದು ಕೋಟಿ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಜೊತೆಗೆ ರಾಜಧಾನಿಯಿಂದ ಬರೋಂಥದ್ದು, ಮಂಡ್ಯದಿಂದ ಬರೋಂಥದ್ದು, ಇಲ್ಲಿ ಚಿಕ್ಕಲ್ಲೂರು ದೇವಸ್ಥಾನ ಇದೆ, ಸಿದ್ದಪ್ಪಾಜಿ ದೇವಸ್ಥಾನ, ಮಾದೇಶ್ವರನ ದೇವಸ್ಥಾನ ಇದೆ. ಆ ಭಾಗಕ್ಕೆ ಹೋಗೋ ಜನಕ ತುಂಬ ಅನುಕೂಲವನ್ನು ಮಂಜಣ್ಣ ಮಾಡಾರ ಅಂತ ನಾನು.